ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಐವತ್ತೊಂಬತ್ತನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಏನು ಪ್ರಪಂಚವಿದು, ಏನು ಧಾಳಾಧಾಳಿ, ಏನು ಅದ್ಭುತಾಪಾರ ಶಕ್ತಿ ನಿರ್ಘಾತ, ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ. ಏನು ಪ್ರಪಂಚವಿದು, ಏನು ಧಾಳಾಧಾಳಿ, ಏನು ಅದ್ಭುತ ಅಪಾರ ಶಕ್ತಿ ನಿರ್ಘಾತ, ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನು ಅರ್ಥ ಇದಕ್ಕೆಲ್ಲ ಮಂಕುತಿಮ್ಮ. ಈ ಪ್ರಪಂಚ ಅನ್ನೋದೇನು, ಯಾತಕ್ಕಾಗಿ ಈ ಮುತ್ತಿಗೆಗಳು, ಎಂಥ ಅದ್ಭುತವಾದ ಅಪಾರವಾದ ಶಕ್ತಿ ಇದರಲ್ಲಿ ಅಡಗಿದೆ, ಎಷ್ಟು ಜೋರಾದ ಹೊಡೆತ, ಇಷ್ಟೆಲ್ಲ ಆದರೂ ಈ ಮನುಷ್ಯನ ಗುರಿ ಏನು, ಅವನಿಗೆ ಏನ್ ಬೆಲೆ, ಇದರ ಕೊನೆ ಏನು, ಇದಕ್ಕೆಲ್ಲ ಏನಾದರೂ ಅರ್ಥ ಇದೆಯಾ? ಎಲ್ಲ ಗೊಂದಲದ ಗೋಡು, ಏನೊಂದೂ ಅರ್ಥ ಆಗ್ತಿಲ್ಲ, ಯಾವುದಕ್ಕೂ ಸ್ಪಷ್ಟತೆ ಅನ್ನೋದೇ ಇಲ್ಲ ಎನ್ನುವಂಥ ಭಾವವನ್ನ ವ್ಯಕ್ತಪಡಿಸ್ತಾ ಅಂದಿನ ಪ್ರಾಪಂಚಿಕ ವಿದ್ಯಮಾನಗಳ ಕುರಿತು ಮಾನ್ಯ ಗುಂಡಪ್ಪನವರು ಆತಂಕವನ್ನ ಹಾಗೆಯೇ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಸ್ನೇಹಿತರೆ, ಎರಡನೇ ಮಹಾಯುದ್ಧ ಆರಂಭವಾದ ಸಂದರ್ಭದಲ್ಲಿ ಏನೆಲ್ಲ ಅನಾಹುತಗಳು, ದಾಳಿಗಳು, ಸಾವು ನೋವುಗಳು, ದುಃಖ ದುಮ್ಮಾನಗಳು ಇವುಗಳನ್ನೆಲ್ಲ ಕಂಡ ಮಾನ್ಯ ಗುಂಡಪ್ಪನವರು ಮಮ್ಮಲ ಮರುಗಿ ಈ ರೀತಿಯ ಕಗ್ಗಗಳ ಕಗ್ಗಗಳನ್ನ ಬರೆದ್ರು ಅಂತ ಬಲ್ಲವರಿಂದ ಗೊತ್ತಾಗುತ್ತೆ. ಸ್ನೇಹಿತರೆ, ಯಾವುದೋ ಒಬ್ಬ ಸರ್ವಾಧಿಕಾರಿಯ ಅಧಿಕಾರದಾಹ, ಅಧಿಕಾರವನ್ನ ವಿಸ್ತರಿಸುವ ಮಹತ್ವಾಕಾಂಕ್ಷೆ, ಅಹಂಕಾರವನ್ನ ತಣಿಸುವ ಅತಿ ಆಸೆಗೆ ಬಲಿಯಾದದ್ದು ಇಡೀ ವಿಶ್ವ. ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಮೇಲೆ ದಾಳಿ, ಆ ರಾಷ್ಟ್ರಕ್ಕೆ ಕೆಲವು, ಈ ರಾಷ್ಟ್ರಕ್ಕೆ ಕೆಲವು ರಾಷ್ಟ್ರಗಳು ಸಹಾಯಕ್ಕೆ ನಿಲ್ತವೆ. ಅವಾಗ ಆ ಎರಡು ರಾಷ್ಟ್ರಗಳು ಆ ರಾಷ್ಟ್ರಗಳ ಸಹಾಯಕ್ಕೆ ನಿಂತ ಬೇರೆ ರಾಷ್ಟ್ರಗಳ ಎಲ್ಲ ಸೈನಿಕರು ಹೊಡೆದಾಡ್ಕೊಳ್ತಾರೆ. ಯಾರ್ಯಾರ ಮೇಲೋ ದಾಳಿ, ದಾಳಿಗೊಳಗಾದ ರಾಷ್ಟ್ರಕ್ಕಾಗಲಿ ದಾಳಿ ಮಾಡಿದ ರಾಷ್ಟ್ರಕ್ಕಾಗಲಿ ದಾಳಿಯ ಕಾರಣವೇ ಗೊತ್ತಿಲ್ಲ. ಹೊಡೆದಾಟದಲ್ಲಿ ಬಲಿಯಾಗೋದು ಮಾತ್ರ ಮುಗ್ಧ ಸೈನಿಕರು, ಹಾಗೆ ಮುಗ್ಧ ಅಮಾಯಕ ಜನರು.
ಇದು ಮನುಷ್ಯನ ಜೀವನದ ಇತಿಹಾಸದಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಿದೆ. ಕ್ರಿಸ್ತಪೂರ್ವ ಸುಮಾರು ಮುನ್ನೂರ ಇಪ್ಪತ್ತೈದು ವರ್ಷದಲ್ಲಿ ಅಲೆಕ್ಸಾಂಡರ್ನ ವಿಶ್ವವಿಜಯ ಯಾತ್ರೆಯಿಂದ ಹಿಡಿದು ಇಂದಿನವರೆಗೆ ನಡೆದ ಯುದ್ಧಗಳು ಆಯಾಯ ರಾಷ್ಟ್ರಗಳ ನಾಯಕರ ಬೌದ್ಧಿಕ ಮತ್ತು ನೈತಿಕ ದಿವಾಳಿತನದಿಂದಲೇ ನಡೆದಿದೆ ಅನ್ನೋದಂತೂ ನಮಗೆ ಇತಿಹಾಸದ ಮೂಲಕ ಸ್ಪಷ್ಟವಾಗ್ತದೆ ಸ್ನೇಹಿತರೆ. ಅಂತಹ ಒಂದು ಸ್ಥಿತಿಯೇ ಎರಡನೇ ಮಹಾಯುದ್ಧದ ಕಾಲದಲ್ಲಿ ಹಿಟ್ಲರ್ನ ತಿಳಿಗೇಡಿತನದಿಂದ ಆರಂಭವಾಗಿ ವಿಶ್ವದೆಲ್ಲೆಡೆ ಹಬ್ಬಿ ಅನೇಕರು ಪಕ್ಷ ಹಿಡಿದು ಹೋರಾಡಿ ಇಡೀ ಪ್ರಪಂಚವನ್ನ ವಿನಾಶದಂಚಿಗೆ ತಳ್ಳಿದರು. ಘನಘೋರ ಯುದ್ಧ, ಅಪಾರ ಶಕ್ತಿಯ ವ್ಯಯ, ಸಾವು ನೋವುಗಳು ಇದೂ ಸಾಲದು ಎಂಬಂತೆ ಅವತ್ತು ಇಡೀ ಪ್ರಪಂಚದಲ್ಲೇ ಬರದ ಕರಾಳ ನೃತ್ಯ, ಎಲ್ಲದಕ್ಕೂ ಕೊರತೆ, ಕಾಲರ ಪ್ಲೇಗ್ನಂತಹ ಸೋಂಕು ರೋಗಗಳ ರುದ್ರನರ್ತನ. ನೋವು ಮಾತ್ರ ಅಷ್ಟಿಷ್ಟಲ್ಲ ಬಿಡಿ. ಇದನ್ನು ಕಂಡ ಮಾನ್ಯ ಗುಂಡಪ್ಪನವರು ಮಾನವನ ಗುರಿ ಏನು ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಇದಕ್ಕೆಲ್ಲ ಏನರ್ಥ ಅಂತ ಕೇಳ್ತಾರೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಆ ಆ ಆ ಏನು ಪ್ರಪಂಚವಿದು, ಏನು ಧಾಳಾಧಾಳಿ, ಏನು ಪ್ರಪಂಚವಿದು, ಏನು ಧಾಳಾಧಾಳಿ, ಏನದ್ಭುತ ಅಪಾರ ಶಕ್ತಿ ನಿರ್ಘಾತ, ಏನದ್ಭುತ ಅಪಾರ ಶಕ್ತಿ ನಿರ್ಘಾತ. ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ. ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ. ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.